ಎಲ್ರಿಗೂ ನಮಸ್ಕಾರ, welcome back to Suhasini lifestyle. So ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ಒಂದು ಸಂಜೆ ರುಟೀನ್ನ ಶೇರ್ ಮಾಡೋಣ ಅಂತ ಹೇಳಿ ವಿಡಿಯೋ ಶುರು ಮಾಡ್ತಿದ್ದೀನಿ. ಟೈಮ್ ಇವಾಗ ಆರೂವರೆ, ಸಮನ್ಯಕ್ಕೆ ಟೆಸ್ಟ್ ಇರೋದ್ರಿಂದ ಓದಿಸ್ತಾ ಇದೆ. ಸೊ ಇವತ್ತಿನ ಸಂಜೆ ಏನೆಲ್ಲ ಆಗುತ್ತೆ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪ ಇಷ್ಟ ಆದರೆ like, comment, share and subscribe. Please subscribe ಮಾಡಿಕೊಂಡು ವೀಡಿಯೋಗಳನ್ನ ನೋಡಿ. ಸೊ ಬನ್ನಿ ಆಗಿರೋ ವ್ಲಾಗ್ನ ಶುರು ಮಾಡೋಣ. ಇವಾಗ ಟೈಮ್ ಆರೂವರೆ. ಟೆಸ್ಟ್ ಇರೋದ್ರಿಂದ ಇವಾಗ ಓದಿಸ್ತಾ ಇದ್ದೀನಿ, ಇಲ್ಲ ಅಂದರೆ ಇನ್ಮೇಲೆ ಇಷ್ಟೊತ್ತು ಮೇಲೆ ಏನು ಓದ್ಸಲ್ಲ, ಸಮಯಕ್ಕೆ ಫ್ರೀ ಬಿಟ್ಬಿಡ್ತೀನಿ. ಟೆಸ್ಟ್ ನಡೀತಾ ಇದೆ, ಇನ್ನೆರಡು ಸಬ್ಜೆಕ್ಟ್ ಇದೆ ಅಷ್ಟೇ.
ಹಾಂ, ಒಂದು ಸಬ್ಜೆಕ್ಟ್ ಅಲ್ಲ, ನಾನು ಈಗ ಓದ್ಕೊಳ್ತಿದ್ದೇನೆ.
ಕನ್ನಡ ಮತ್ತು ಹೆಂಗೆ ಕನ್ನಡ ಮತ್ತು ಸೈನ್ಸ್ ಇದೆಯಲ್ಲ, ಹಾಂ ಈಗ ಓದ್ಕೊಳ್ತಾ ಇರೋದು ಕನ್ನಡ, ಇದು ಬಿಟ್ಟರೆ ಇನ್ನೊಂದು ಸಬ್ಜೆಕ್ಟ್ ಇದೆ.
ಗಾನ,
ಘ, ಎರಡನೇ ಘಾದು, ಹ್ಞೂ ಗ ಘ ಘ ಎರಡನೇ ಘ. ಸೊ ಕನ್ನಡ ಓದಿಸ್ತಾ ಇದ್ದೀನಿ, ನನ್ನ ಫೇವ್ರೆಟ್ ಸಬ್ಜೆಕ್ಟು. ಸೊ ಬನ್ನಿ ಆಗಿರೋ ವ್ಲಾಗ್ನ ಶುರು ಮಾಡೋಣ. ಫೇವ್ರೆಟ್ ಸಬ್ಜೆಕ್ಟ್ ಯಾವುದಮ್ಮ?
ಮ್ಯಾಥ್ಸ್ ಎಲ್ಲ,
ಎಲ್ಲ ಸಬ್ಜೆಕ್ಟು ಫೇವ್ರೇಟಾ? ಅದು ಕೆಮಿಸ್ಟ್ರಿ ಬಯಾಲಜಿ ನಿನಗಿಲ್ಲ.
ಬಯಾಲಜಿ, ಕೆಮಿಸ್ಟ್ರಿ ಎಲ್ಲ ನನಗೆಲ್ಲ ಇಷ್ಟ.
ಇರೋದ್ರಲ್ಲಿ ಫೇವ್ರೆಟ್, ತುಂಬ ಫೇವ್ರೆಟ್ ಯಾವ ಸಬ್ಜೆಕ್ಟು?
ನನಗೆಲ್ಲ biology, chemistry, physics ಇಲ್ಲ, ನನಗೆಲ್ಲ ಸಬ್ಜೆಕ್ಟ್ ಇಷ್ಟ.
Sawani biology chemistry ಇಲ್ಲ ಬಿಟ್ಟು ಈ ಸತಿ ಯೂನಿಟ್ ಟೆಸ್ಟ್ದು ಮಾರ್ಕ್ಸ್ ಕಾರ್ಡ್ ಬರುತ್ತಲ್ಲ, ಅದನ್ನು ಇಲ್ಲಿ ಶೇರ್ ಮಾಡಿಬಿಡ್ತೀನಿ. ಅವಾಗ ಯಾವ ಸಬ್ಜೆಕ್ಟ್ ಫೇವ್ರೇಟು ಅಂತ ಗೊತ್ತಾಗುತ್ತೆ, ಯಾವ್ದ್ರಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ಬಂದಿರುತ್ತೋ ಅದೇ ಸಬ್ಜೆಕ್ಟ್ ಫೇವ್ರೇಟು ಅಂತ. ಓಕೆ, ಸೊ ಬರೀತಾ ಇದ್ದಾನೆ ಸಮನ್ಯು.
ಹಾಂ,
ಇನ್ನು ಸಮನಿಗೆ ಓದಿಸಿದ ಮೇಲೆ ಹಸ್ಬೆಂಡ್ ಕೂಡ ಬಂದರು. ಸ್ವಲ್ಪ ತರಕಾರಿ ಎಲ್ಲ ಬೇಕಿತ್ತು, ಸೊಪ್ಪು ತರಕಾರಿ ಎಲ್ಲ ತೊಗೊಂಡು ಬರೋಣ ಅಂತ ಹೇಳ್ಬಿಟ್ಟು ಮನೆ ಹತ್ರನೇ ಇರೋ ಒಂದು ಆ ತರಕಾರಿ ಅಂಗಡಿಗೆ ಹೋದ್ವಿ. ನಾವು ತುಂಬ ಏನು ತಂದು ಸ್ಟೋರ್ ಮಾಡ್ಕೊಳ್ಳಲ್ಲ, ಅಂದರೆ ವಾರ ಹದಿನೈದು ದಿವಸಕ್ಕೆಲ್ಲ ಆಗೋಷ್ಟೇನು ಸ್ಟೋರ್ ಮಾಡಲ್ಲ. ಯಾಕಂದರೆ ಹತ್ರದಲ್ಲೇ ಶಾಪ್ಗಳಿರುತ್ತೆ, ಅಂಗಡಿಗಳಿರುತ್ತೆ, ಸೊ ಹೋಗಿ ತರ್ಬೋದು ಅಂತೇಳಿ ಒಂದು ಎರಡು ಮೂರು ದಿನಕ್ಕೆ ಆಗೋಷ್ಟು ತರಕಾರಿ ಸೊಪ್ಪು ಆ ಥರದನ್ನು ತಂದಿಟ್ಕೊತೀವಿ. ತರಕಾರಿ ಎಲ್ಲ ತೊಗೊಂಡು ಹಾಗೆ ಬರ್ತಾ ಚಿಕನ್ ಕೂಡ ತೊಗೊಬಂದ್ವಿ. ಇವತ್ತು ಚಿಕನ್ ಗ್ರೇವಿ ಮಾಡಿ ಚಪಾತಿ ಏನಾದ್ರು ಮಾಡೋಣ ಅಂತೇಳಿ ತುಂಬ ದಿನ ಆಗಿತ್ತು ಸಾಯಂಕಾಲ ಟೈಮ್ ಚಿಕನ್ ಗ್ರೇವಿ ಎಲ್ಲ ಮಾಡ್ಕೊಂಡು ತಿಂದು. ಸೊ ಇವತ್ತು ತುಂಬ ತಿನ್ನಬೇಕು ಅನಿಸ್ತಾ ಇತ್ತು, ಹಾಗಾಗಿ ಮಾಡೋಣ ಅಂತೇಳಿ ಹಾಗೆ ಆ ರೆಸಿಪಿ ನಿಮ್ಮ ಜೊತೆಗೂ ಕೂಡ ನಾನು ಶೇರ್ ಮಾಡ್ತಿದ್ದೀನಿ. ಒಂದೊಳ್ಳೆ ಗ್ರೀನ್ ಕಲರ್ ಚಾಪ್ಸ್ ಅಥವಾ ಗ್ರೇವಿ ಹೇಗೆ ಮಾಡೋದು ಅಂತ ನೀವು ನೋಡ್ಬೋದು. ಸೊ ಸಾಮಾನ್ಯ ಓದಿಸಿದಾಯ್ತು, ಇವಾಗ ಅಡುಗೆ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಇವತ್ತು ಚಿಕನ್ ಕರಿ ಮಾಡ್ತೀನಿ, chicken gravy, green colour chicken gravy ಬರಲಿ ಅಂದ್ಬಿಟ್ಟು ಪಾಲಕ್ ಸೊಪ್ಪಲ್ಲಿ ಮಾಡ್ತಾಯಿದ್ದೀನಿ. ಸೊ ಇದನ್ನು ಪಾಲಕ್ ಚಿಕನ್ ಕರಿ ಅಂತಲೂ ಅನ್ಕೋಬೋದು. ಹೆಂಗೆ ಮಾಡೋದು ಅಂತ ಕ್ವಿಕ್ಕಾಗಿ ನಾನು ವಿಡಿಯೋದಲ್ಲಿ ತೋರಿಸ್ತೀನಿ. ಪಾಲಕ್ ಸೊಪ್ಪಿರಬೇಕು, ಮೇನು ಪಾಲಕ್ ಸೊಪ್ಪಿರಬೇಕು, ಇನ್ನು ಉಳಿದಿದ್ದೆಲ್ಲ ಸೇಮ್ ಚಿಕನ್ಗೆ ಏನು ಹಾಕ್ತೀವೋ ಅದೇ ಥರ. ಸೊ ಬನ್ನಿ ಕ್ವಿಕ್ಕಾಗಿ ಮಾಡೋಣ. ಇನ್ನು ಇಲ್ಲಿ ಮಸಾಲೆ ಹುರ್ಕೊಳ್ಳೋದಕ್ಕೆ ಅಂತೇಳಿ ಒಂದು ಬಾಣಲಿಯಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದಿದ್ದಕ್ಕೆ ಸ್ವಲ್ಪ ಚಕ್ಕೆ, ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಇದಿಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು. ಮಸಾಲೆನ ನೀವು ಚಿಕನ್ ಮಾಡಬೇಕಾದ್ರೆ ಹಸಿ ಮಸಾಲೆ ಇಟ್ಟು ಮಾಡೋದಕ್ಕಿಂತ ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡಿ ಹುರಿದು ಅದನ್ನು ರುಬ್ಬಿ ಮಸಾಲೆ ಮಾಡಿಕೊಂಡು ಚಿಕನ್ ಮಾಡೋದ್ರಿಂದ ಅದು ಸ್ವಲ್ಪ ರುಚಿ ಜಾಸ್ತಿ ಕೊಡುತ್ತೆ. ಇದು ನಂಗೆ ನಾನು ತುಂಬ ಸತಿ ನಾನು ಇದು ಅಬ್ಸರ್ವ್ ಮಾಡಿದ್ದೀನಿ. ಏನೋ ಅರ್ಜೆಂಟ್ ಇರುತ್ತೆ, ಓಕೆ ಇವತ್ತು ಹಂಗೆ ಮಾಡಿಬಿಡೋಣ, ಹುರಿಯೋದು ಬೇಡ ಅಂದ್ಕೊಂಡು ಮಾಡಿದ್ದಿನ ಇಷ್ಟು ಒಳ್ಳೆ ರುಚಿ ಕೊಡೋಲ್ಲ. ಸೊ ನೀವು ಕೂಡ ಟ್ರೈ ಮಾಡಿ. ಈಗ ಅದ್ರ ಜೊತೆಗೆ ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡಿದ್ದೀನಿ ನಾನು. ಅದ್ರ ಜೊತೆಗೆ ಪಾಲಕ್ ಸೊಪ್ಪು ಹಾಕಿದ್ದೀನಿ. ಪಾಲಕ್ ಸೊಪ್ಪು ಬೇಡ ಅಂದರೆ ಅಥವಾ ಇಲ್ಲ ಅಂದರೆ ನೀವು ಪುದೀನ ಕೊತ್ತಂಬರಿ ಸೊಪ್ಪು ಯೂಸ್ ಮಾಡ್ಬೋದು. ಬಟ್ ಪಾಲಕ್ ಸೊಪ್ಪು ಯೂಸ್ ಮಾಡಿದ್ರೆ ಅದೇ ಬೇರೆ ಥರ ರುಚಿ ಕೊಡುತ್ತೆ ಮತ್ತು ಕಲರ್ ಅಷ್ಟೇ ತುಂಬ ಚೆನ್ನಾಗಿ ನ್ಯಾಚುರಲ್ ಆಗಿ ಹಸಿರು ಕಲರ್ ಬರುತ್ತೆ. ಅದ್ರ ಜೊತೆಗೆ ಒಂದು ಟೊಮೊಟೊ ಮತ್ತು ಒಂದು ಎರಡು ಮೂರು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ಎಣ್ಣೆಲಿ ಫ್ರೈ ಆಗಿ ತಣ್ಣಗಾಗೋದಕ್ಕೆ ಅಂತ ಬಿಟ್ಟಿದ್ದೀನಿ. ಅದನ್ನು ರುಬ್ಕೋಬೇಕು. ಈಸಿ ಮಸಾಲೆ ಅಷ್ಟೇ. ನಾವು ಹೇಗೆ ಚಿಕನ್ ಮಾಡ್ತೀವಿ ಅದೇ ರೀತಿ ಈಸಿ ಮಸಾಲೆ. ಎಕ್ಸ್ಟ್ರಾ ಅಂದರೆ ನಾನೊಂದು ಒಂದು ಇಡಿಯಷ್ಟು ಪಾಲಕ್ ಸೊಪ್ಪು ಹಾಕ್ಕೊಂಡಿದ್ದೀನಿ ಅಷ್ಟೇ. ಇನ್ನು ಅದು ತಣ್ಣಗಾಗೋಷ್ಟರಲ್ಲಿ ನಾನು ಚಿಕನೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂಥೇಳಿ ಚಿಕನೆಲ್ಲ ತೊಳೆದಿಟ್ಕೊತಾ ಇದ್ದೀನಿ. ತಣ್ಣಗಾದ್ಮೇಲೆ ನುಣ್ಣಗೆ ರುಬ್ಕೋಬೇಕು. ಯಾವಾಗಲೂ ಬಿಸಿನ ಜಾರಲ್ಲಿ ರುಬ್ಬಬೇಡಿ, ಅದನ್ನು ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಡಿ. ತಣ್ಣೀರಲ್ಲಿ ಏನಾದ್ರು ಇಟ್ಟು ಒಟ್ಟು ತಣ್ಣಗಾದ ನಂತರ ರುಬ್ಕೋಬೇಕು. ಸೊ ಅಷ್ಟರಲ್ಲಿ ಚಿಕನೆಲ್ಲ ರೆಡಿ ಮಾಡಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಮತ್ತು ಸೊಪ್ಪುಗಳೆಲ್ಲ ತಂದಿದ್ನಲ್ಲ ಅದನ್ನೆಲ್ಲನೂ ಬಿಡಿಸಿಡ್ತಾ ಇದ್ದೀನಿ. ಹಾಗೆ ನಾನು ನಿನ್ನೆ ಕಮೆಂಟ್ ಹಾಕಿ ವೀಡಿಯೋ ಹಾಕಿದ ಮೇಲೆ ತುಂಬ ಜನ ನನಗೆ ಅದ್ರಲ್ಲಿ ಕಮೆಂಟಲ್ಲಿ ಕೇಳ್ತಾ ಇದ್ದೀರಾ, ಏನಾಯಿತು, ಏನು ಗುಡ್ ನ್ಯೂಸ್ ಹೇಳಿ ಅಂತ. ಸೊ ಈ ವಿಡಿಯೋದಲ್ಲಿ ನಾನು ಅದಕ್ಕೊಂದು ಕ್ಲಾರಿಫೈ ಕೂಡ ಕೊಡ್ತಿದ್ದೀನಿ. ವಿಡಿಯೋ ಎಂಡ್ವರೆಗೂ ನೋಡಿ ಏನು ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಚಿಕನ್ ರೆಡಿ ಮಾಡಿಕೊಂಡೆ, ತೊಳೆದೆಲ್ಲ ಅಷ್ಟರಲ್ಲಿ ಮಸಾಲೆ ಕೂಡ ರುಬ್ಕೊಳ್ಳೋದಕ್ಕೆ ಅಂತ ತಣ್ಣಗಾಗಿತ್ತು. ಈಗ ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಕುಕ್ಕರಲ್ಲಿ ಮಾಡೋದು ಏನಕ್ಕೆ ಅಂದರೆ ಲೇಟ್ ಆಗಿತ್ತು ಆಲ್ರೆಡಿ, ಹಾಗಾಗಿ ಬೇಗ ಆಗೋಗುತ್ತೆ ಅಂತೇಳಿ ಕುಕ್ಕರಲ್ಲಿ ಮಾಡ್ತಿದ್ದೀನಿ. ಇಲ್ಲಾಂದರೆ ನೀವು ಬಾಣಲೆಯಲ್ಲಿ ಪಾತ್ರೆಯಲ್ಲಿ ಕೂಡ ಮಾಡ್ಕೋಬೋದು. ಸೊ ಇಲ್ಲಿ ಕುಕ್ಕರಲ್ಲಿ ಎಣ್ಣೆ ಹಾಕಿ ಅದಕ್ಕೆ ಈರುಳ್ಳಿ ಹಾಕಿದ್ದೀನಿ ಫ್ರೈ ಆಗೋದಕ್ಕೆ ಅಂತೇಳಿ. ಇನ್ನು ಈ ಕಡೆ ಯಾವಾಗಲೂ ಮಸಾಲೆ ರುಬ್ಬಿಟ್ಕೊಂಡಿದ್ವಲ್ವ, ಆ ಮಸಾಲೆನ ಜಾರ್ಗೆ ಹಾಕ್ಕೊಂಡು ಹುರಿದಿಟ್ಕೊಂಡಿದ್ವಲ್ಲ ಆ ಮಸಾಲೆನ ರುಬ್ಕೊಳ್ಳೋದಕ್ಕೆ ಅಂತ ಜಾರ್ಗೆ ಹಾಕ್ಕೊತಿದ್ದೀನಿ. ಇನ್ನು ಕುಕ್ಕರಲ್ಲಿ ನಾನೇನು ಎಣ್ಣೆ ಹಾಕಿ ಈರುಳ್ಳಿ ಹಾಕಿ ಫ್ರೈ ಮಾಡೋಕ್ಕೆ ಬಿಟ್ಟಿದ್ದೆ, ಅದಕ್ಕೆ ಚಿಕನ್ ಸೇರಿಸ್ತಾ ಇದ್ದೀನಿ. ಚಿಕನ್ ಜೊತೆಗೆ ಅರಿಶಿನ, ಉಪ್ಪು. ನೀವು ಯಾವುದೇ ನಾನ್ ವೆಜ್ ಅಡುಗೆ ಮಾಡಿದ್ರೂ, ಅದು ಮೀನಾಗಿರ್ಬೋದು, ಮಟನ್ ಏನೇ ಮಾಡಿದ್ರು ಕೂಡ ಉಪ್ಪು ಮತ್ತು ಅರಿಶಿನ ಬಳಸಿ. ಅರಿಶಿನ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಬಳಸಿ ನಾನ್ ವೆಜ್ ಅಡುಗೆ ಮಾಡಿದಾಗ ಅದು ನಿಮಗೆ ಒಂಥರ ಈ ನಾನ್ ವೆಜ್ದು ಮಟನ್ ಅಥವಾ ಚಿಕನ್ದು ಒಂದು ಸ್ಮೆಲ್ ಬರುತ್ತೆ. ಅರಿಶಿನ ಹಾಕಿದ್ರೆ ಅದೆಲ್ಲ ಕಂಟ್ರೋಲ್ ಆಗುತ್ತೆ. ಸೊ ಅದ್ರ ಜೊತೆಗೆ ನಾನು ಒಂದು ಎರಡು ಸ್ಪೂನಷ್ಟು ಚಿಕನ್ ಮಸಾಲ ಪೌಡರ್ ಕೂಡ ಹಾಕ್ಕೊತಿದ್ದೀನಿ. ನೀವು ಬೇಡ ಅಂದರೆ ಗರಂ ಮಸಾಲ ಪೌಡರ್ ಹಾಕ್ಕೊಂಡ್ರೂ ಆಗುತ್ತೆ. ಸೊ ಇವಾಗ ನೋಡಿ ಆಲ್ಮೋಸ್ಟ್ ಫ್ರೈ ಆಗಿದೆ. ಚೆನ್ನಾಗಿ ಹುರಿದು ನೀರೆಲ್ಲ ಸುಂಡೋವರೆಗೂ ಬಿಟ್ಟು ಅದಾದಮೇಲೆ ರುಬ್ಬಿರೋ ಮಸಾಲ ಪೇಸ್ಟ್ ಏನು ರುಬ್ಕೊಂಡಿದ್ವಿ ನಾವು, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಮತ್ತು ಪುದೀನ ಸೊಪ್ಪು, ಚಕ್ಕೆ, ಹಸಿಮೆಣ್ಸಿನ್ಕಾಯಿ ಇದೆಲ್ಲನೂ ಹುರ್ಕೊಂಡಿದ್ವಲ್ವ, ಅದ್ರನ್ನ ಆ ಮಸಾಲೆನ ನುಣ್ಣಗೆ ರುಬ್ಕೊಂಡು ಅದನ್ನು ಹಾಕಿ ಒಂದು ವಿಷಿಲ್ ಬರ್ಸಿ ಕಂಪ್ಲೀಟಾಗಿ ಕುಕ್ಕರ್ ತಣ್ಣಗಾದ್ಮೇಲೆ ವಿಷಿಲ್ ತೆಗೆದ್ರೆ ನೋಡಿ ಈ ಥರ ಗ್ರೇವಿ ರೆಡಿ ಆಗುತ್ತೆ. ಇದ್ರ ಜೊತೆಗೆ ನಾನು ಮುದ್ದೆ ಚಪಾತಿ ಎರಡೂ ಕೂಡ ಮಾಡಿದೆ. ನೈಟ್ ಟೈಮಲ್ಲಿ ನಾವು ರೈಸ್ ಎಲ್ಲ ಏನು ತಿನ್ನಲ್ಲ, ತುಂಬ ಕಡಿಮೆ ತಿನ್ನೋದು. ಯಾವಾಗಾದರೂ ಅಂದರೆ ಮುದ್ದೆ ಮಾಡಿಲ್ಲ, ಚಪಾತಿ ಮಾಡಿಲ್ಲ ಅಂದಾಗ ಮಾತ್ರ ರೈಸ್ ತಿಂತೀವಿ. ಅದು ಬಿಟ್ಟು ನಾವು ಚಪಾತಿ ಮುದ್ದೆ ಈ ಥರನೇ ಮಾಡ್ಕೊತೀವಿ. ರೈಸು ತುಂಬ ಕಡಿಮೆ ನೈಟ್ ಹೊತ್ತು ತಿನ್ನೋದು. ಸೊ ಚಪಾತಿ ಜೊತೆಗೂ ಕೂಡ ಇದು ಚೆನ್ನಾಗಾಗುತ್ತೆ, ಮುದ್ದೆ ಜೊತೆಗೂ ಚೆನ್ನಾಗಾಗುತ್ತೆ. ಹಾಗಾಗಿ ಎರಡನ್ನೂ ಕೂಡ ಮಾಡ್ಕೊತಾ ಇದ್ದೀನಿ. ಸೊ ಎಷ್ಟು ಈಸಿಯಾಗಿ ಆಯಿತು ಅಂದರೆ, ನೀವು ನೋ ವೀಡಿಯೋ ನೋಡ್ಬೇಕಾದ್ರೆ ಎಷ್ಟು ಸಿಂಪಲ್ ಅಂತ ಅನ್ನಿಸ್ತು ಅಥವಾ ಎಷ್ಟು ಬೇಗ ಆಗೋಯ್ತು ಅಂತ ಅನ್ನಿಸ್ತು, ಅದೇ ಅದೇ ಥರ ತುಂಬಾ ಬೇಗ ಆಗೋಗುತ್ತೆ. ಮತ್ತು ಇದು ಈ ರೀತಿ ಕುಕ್ಕರಿಂದ ಮಾಡೋದು ಇನ್ನೊಂದು ಅಡ್ವಾಂಟೇಜ್ ಏನು ಅಂದರೆ, ತಿರುಗಿಸ್ತಾ ಇರಬೇಕು ಅನ್ನೋದಿಲ್ಲ, ಟೈಮು ಜಾಸ್ತಿ ತಗೊಳ್ಳಲ್ಲ. ಒಂದು ಸತಿ ಕುಕ್ಕರಲ್ಲಿ ವಿಷಿಲ್ ಬರ್ಸ್ಕೊಂಡು ನಾವು ಊಟಕ್ಕೆ ಸರ್ವ್ ಮಾಡ್ಕೋಬೋದು. ಸೊ ಟೈಮ್ ಸೇವರ್ ಥರನೂ ಆಗುತ್ತೆ, ಜೊತೆಗೆ ಬೇ ಆದರೆ ಕ್ವಿಕ್ಕಾಗಿ ಮಾಡ್ಕೋಬೋದು, ಟೆನ್ಷನ್ ಫ್ರೀ ಆಗಿರುತ್ತೆ ಅಂತ ನಾನು ಕುಕ್ಕರಲ್ಲಿ ಮಾಡಿಬಿಡ್ತೀನಿ. ನೀವು ತಪ್ಪಲೆಲಿ ಕೂಡ ಮಾಡ್ಕೋಬೋದು ಆಪ್ಷನ್ ಇದ್ದರೆ. ಸೊ ಇವಾಗ ಚಪಾತಿ ಜೊತೆಗೆ ಸರ್ವ್ ಮಾಡ್ತಿದ್ದೀನಿ ಸಾಮಾನ್ಯರಿಗೆ. ಅವನು ಅಷ್ಟೇ ಸಖತ್ತಾಗಿದೆ ಅಮ್ಮ ಅಂತ ಹೇಳ್ದ. ಸೊ ಮಕ್ಳಿಗೆ ಇಷ್ಟ ಆಗ್ಬಿಟ್ರೆ ಅಥವಾ ಮನೇಲಿ ಯಾ ಏನು ಅಡುಗೆ ಮಾಡಿರ್ತೀವಿ ಅದು ಚೆನ್ನಾಗಿದೆ ಅಂತ ಹೇಳ್ಬಿಟ್ರೆ ಅಷ್ಟೇ, ನಮಗೂ ಕೂಡ ಅದೇ ಖುಷಿ ಅಲ್ಲ. ಅದಕ್ಕೆ ಚೆನ್ನಾಗಿದೆ ಅಂತ ಹೇಳಲಿ ಅಂತಲೇ ಅಡುಗೆ ಮಾಡಿರ್ತೀವಿ. ಸೊ ಚೆನ್ನಾಗಿದೆ ಅಂದಾಗ ಡಬಲ್ ಖುಷಿ. ಸೊ ಇವತ್ತಿನ ಅಡುಗೆ ಚಪಾತಿ, ಮೊಟ್ಟೆ, ಚಿಕನ್ ಚಾಪ್ಸ್ ಅಥವಾ ಚಿಕನ್ ಫ್ರೈ ಅನ್ ಅಂತ ಹೇಳ್ಬೋದು. ಗ್ರೀನ್ ಕಲರ್ ಚಿಕನ್ ಚಾಪ್ಸ್ ಚೆನ್ನಾಗಿತ್ತು ಊಟ ಅಂತೂ. ಮತ್ತು ಇದಕ್ಕೆ ಪಾಲಕ್ ಸೊಪ್ಪು ಇಲ್ಲ ಅಂದರೆ ಪುದೀನ ಕೊತ್ತಂಬರಿನ ನೀವು ಆಲ್ಟರ್ನೇಟಿವ್ ಆಗಿ ಬಳಸ್ಬೋದು. ಆದರೆ ಪಾಲಕ್ ಸೊಪ್ಪು ಹಾಕೋದ್ರಿಂದ ನ್ಯಾಚುರಲ್ ಗ್ರೀನ್ ಕಲರ್ ನಿಮ್ಗೆ ಹಾಗೆ ಸಿಗುತ್ತೆ. ಯಾವುದೇ ಎಕ್ಸ್ಟ್ರಾ ಪೌಡರ್ಗಳು ಯೂಸ್ ಮಾಡೋದಾಗಲಿ ಏನೂ ಬೇಡ, ಈವನ್ ಧನಿಯಾ ಪುಡಿ ಕೂಡ ಬೇಡ, ಅಷ್ಟು ನ್ಯಾಚುರಲಾಗಿ ಕಲರ್ ಬರುತ್ತೆ ಧನಿ ಪಾಲಕ್ ಸೊಪ್ಪು ಯೂಸ್ ಮಾ ಹಾಕೋದ್ರಿಂದ. ಎಣ್ಣೆಲಿ ಫ್ರೈ ಮಾಡಿ ಹಾಕೋದ್ರಿಂದ ಅದು ರುಚಿ ಕೂಡ ಇನ್ನೂ ಡಬಲ್ ಆಗುತ್ತೆ. ನೀವು ಬೇಕು ಅಂದರೆ ಮೆಂತ್ಯ ಸೊಪ್ಪನ್ನು ಕೂಡ ಸೇರಿಸ್ಕೋಬೋದು. ಸೊ ಇದು ನೈಟ್ ಊಟ. ರೆಸಿಪಿ ಇಷ್ಟ ಆಗಿದೆ ಕಾಮೆಂಟಲ್ಲಿ ತಿಳಿಸಿ, ಹಾಗೆ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ. ಸಾಮಾನ್ಯ ಊಟ ಹಾಕೊಟ್ಟು ನಾನು ನಮಗೆ ಮುದ್ದೆ ಜೊತೆಗೆ ಸರ್ವ್ ಮಾಡ್ಕೊಂಡ್ವಿ. ಮುದ್ದೆ ಮತ್ತು ಚಿಕನ್ ಚಾಪ್ಸ್ ಈ ಕಾಂಬಿನೇಷನ್ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಚಪಾತಿ ಜೊತೆಗೆ ಎಷ್ಟು ಚೆನ್ನಾಗಿರುತ್ತೆ, ಮುದ್ದೆ ಜೊತೆಗೂ ಅಷ್ಟೇ ಇನ್ನೂ ಚೆನ್ನಾಗಿರುತ್ತೆ. ಸೊ ನನಗೆ ಈ ಥರ ಚಿಕನ್ ಗೊಜ್ಜು ಅದೆಲ್ಲ ಮಾಡಿದಾಗ ಚಪಾತಿಗಿಂತ ನಮ್ಮ ಊಟ ಮುದ್ದೆನೇ ನನಗೆ ಜಾಸ್ತಿ ಇಷ್ಟ ಆಗೋದು. ಏನೇ ತಿಂದರು ಏನೇ ಬಿಟ್ಟರು ಕೊನೆಗೆ ನಮ್ಮ ಊಟ ಮುದ್ದೆ ಒಂದು ಚಾಪ್ಸ್ ಹಾಕೊಂಡು ತಿಂತಾಯಿದ್ರೆ ಆಹಾ ಯಾ ಸೂಪರ್ ಅಂತ ಅನಿಸುತ್ತೆ. ಸೊ ಇದಾಗಿತ್ತು ನಮ್ಮ ಇವತ್ತಿನ ನೈಟ್ ಊಟ. ಸೊ ಫ್ಯಾಮಿಲಿ ಊಟ ಆಯಿತು. ಚಿಕನ್ ಗ್ರೇವಿ ಚೆನ್ನಾಗಿತ್ತು ತಿನ್ನೋದಕ್ಕೆ, ಚೆನ್ನಾಗಿತ್ತಲ್ಲ ಪಾಪ? ಸೊ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಸೇಮ್ ಹೇಗೆ ಮಾಡ್ತೀವಿ ಗ್ರೇವಿ ಅದೇ ಥರನೇ. ನನಗೆ ಈ ಥರ ಗ್ರೀನ್ ಕಲರ್ ಚಾಪ್ಸ್ ಮಾಡ್ತಿರಲ್ಲ, ಸಖತ್ ಇಷ್ಟ ಆಗುತ್ತೆ. ಸೊ ಚೆನ್ನಾಗಿತ್ತು, ಊಟ ಮುಗೀತು. ಹಾಗೆ ನೆನ್ನೆ ನಾನೊಂದು ವ್ಲಾಗ್ ಶೇರ್ ಮಾಡಿದ್ದೆ ಮೊನ್ನೆ, ನಿನ್ನೆ ಅಥವಾ ಮೊನ್ನೆ. ಈ ವಿಡಿಯೋ ಯಾವಾಗ ಹಾಕ್ತೀನಿ ಗೊತ್ತಿಲ್ಲ, ಹಾಗಾಗಿ ಎಡಿಟ್ ಎಲ್ಲ ಮಾಡಬೇಕಲ್ಲ. ಸೊ ಅದರಲ್ಲಿ ಹೇಳಿದೆ ಒಂದು ಗುಡ್ ನ್ಯೂಸ್ ಇದೆ ಅಂತೇಳಿ. ಅದಕ್ಕೆ ಅಂದರೆ ಕೆಲವರು ನೀವು ಪ್ರೆಗ್ನೆಂಟಾ ಹಾಗೆ ಹಿಂಗೆ ಅಂತೆಲ್ಲ ಮೆಸೇಜ್ ಮಾಡ್ತಾಯಿದ್ರಿ, ಕಮೆಂಟ್ ಮಾಡಿದ್ದೀರಾ. ಗುಡ್ ನ್ಯೂಸ್ ಅಂದರೆ ಅದೊಂದೇನಾ, ಬೇರೆ ಇರುತ್ತಲ್ವ? ಸೊ ಅದಲ್ಲ, ಬೇರೆ ಒಂದು ಗುಡ್ ನ್ಯೂಸ್ ಇದೆ, ನಾನು ಶೇರ್ ಮಾಡ್ತೀನಿ ತುಂಬ ಶೀಘ್ರದಲ್ಲಿನೇ. ಏನು ಅಂತ ಇಂಪಾರ್ಟೆಂಟ್ ಅಂತ ಅಲ್ಲ, ಬಟ್ ನಮಗೆ ನನಗೆ ತುಂಬ ಅದು ಗುಡ್ ನ್ಯೂಸ್ ಥರನೇ, ಹಾಗಾಗಿ ನಾನು ಹೇಳಿದ್ದೆ ಅಷ್ಟೇ. ಸೊ ನೀವು ಅಂದ್ಕೊಂಡಿರೋ ಥರ ಏನೂ ಇಲ್ಲ. ಆ ಥರ ಏನಾದರೂ.
ನನಗೆ ಮುಂಚೆನೇ ಆ ವಿಡಿಯೋದಲ್ಲಿ ಹೇಳ್ಕೋಬೇಕು ಅಂತ ಅನಿಸಿದರೆ ಅಥವಾ ಅದು ಕರೆಕ್ಟ್ ಟೈಮ್ ಅನಿಸಿದ್ರೆ ನಾನು ಅಲ್ಲೇ ಹೇಳ್ಬಿಡ್ತಿದ್ದೆ. ಬಟ್ ಅದು ನನಗೆ ಯಾಕೋ ಅದು ಕರೆಕ್ಟ್ ಟೈಮ್ ಅಲ್ಲ ಅಂತ ಅನ್ನಿಸ್ತು, ಹಾಗಾಗಿ ನಾನು ಓಕೆ ಹೇಳ್ತೀನಿ. ಮತ್ತು ವೀಡಿಯೋ ಯಾಕೆ ಆಗ್ತಿಲ್ಲ ಯಾಕೆ ಆಗ್ತಿಲ್ಲ ಅಂತ ತುಂಬ ಜನ ಕೇಳ್ತಾಯಿದ್ರಿ, ಏನಕ್ಕೆ ಏನು ರೀಸನ್ ಏನು ರೀಸನ್ ಅಂತ. ಈಗೇನು ಅಂದರೆ ರೆಗ್ಯುಲರಾಗಿ ಈಗ ನಾನು ಅಷ್ಟೇ ತುಂಬ ಜನದ ವ್ಲಾಗ್ಸ್ಗಳನ್ನ ನೋಡ್ತೀನಿ. ಸೊ ಅವರೊಂದು ವಾರ ಏನಾದ್ರು ವ್ಲಾಗ್ ಹಾಕಿಲ್ಲ ಅಂದರೆ ನನಗೆ ಒಂಥರ ಆಗ್ತಾ ಇರುತ್ತೆ, ಏನಾಯಿತು, ಯಾಕೆ ವ್ಲಾಗ್ ಆಗ್ತಿಲ್ಲ, ಏನಾಗಿದೆ ಅಂತ ತಿಳ್ಕೊಳ್ಳೋ ಕ್ಯೂರಿಯಾಸಿಟಿನೂ ಇರುತ್ತೆ. ಜೊತೆಗೆ ಅದ್ರ ಬಗ್ಗೆ ನಾನು ಯೋಚನೆ ಕೂಡ ಮಾಡ್ತೀನಿ. ಅಟ್ಲೀಸ್ಟ್ ಒಂದು ನಿಮಿಷನಾದ್ರೂ ನಾನು ಅದ್ರ ಬಗ್ಗೆ ಯೋಚನೆ ಮಾಡಿರ್ತೀನಿ, ಯಾಕೆ ವ್ಲಾಗ್ ಆಗ್ತಿಲ್ಲ ಅಂತ. ಸೊ ಆ ಥರ ನನ್ನ ವ್ಲಾಗ್ಸ್ ನೋಡೋರು ಕೂಡ ನೀವು ಕೂಡ ಆ ಥರ ಯೋಚನೆ ಮಾಡಿ. ನಾ ಒಂದು ಕನ್ಸರ್ನಿಂದ ನೀವು ಕೇಳಿದ್ರಲ್ಲ, ಹಾಗಾಗಿ ನಾನು ಹೇಳ್ಬೇಕಿತ್ತು. ಸೊ ಹಾಗಾಗಿ ಹೇಳ್ದೆ, ಒಂದು ವಿಷಯ ಇದೆ ನಾನು ಹೇಳ್ತೀನಿ ಅಂತ. ಸೊ ಅದಕ್ಕೆ ನೀವೆಲ್ಲ ಕಮೆಂಟ್ ಮಾಡಿದ್ರಿ ಈ ಥರ ಇರ್ಬೋದು ಅಂತ, ಬಟ್ ಆ ಥರ ಎಲ್ಲ ಏನಿಲ್ಲ, ಒಂದು ರೀಸನ್ ಇದೆ, ನಾನು ಹೇಳ್ತೀನಿ ಖಂಡಿತವಾಗ್ಲೂ. ಹಾಗೆ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಕೂಡ ಮಾಡ್ತೀನಿ. I hope ನಿಮ್ಮೆಲ್ಲರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅನ್ಕೊತೀನಿ. ಒಂದು ಸಂಜೆ ರೊಟ್ಟಿ ಇದನ್ನು ಕ್ಲಾರಿಫೈ ಮಾಡಬೇಕಿತ್ತು, ಹಾಗಾಗಿ ನಾನು ವ್ಲಾಗ್ ಮಾಡಿದ್ದು. ಅಂದರೆ ಎಲ್ಲರೂ ಹಂಗಂತ ಅಂದ್ಕೊಳ್ತಾರೆ, ಸೊ ಗುಡ್ ನ್ಯೂಸ್ ಅಂದ ತಕ್ಷಣ ಅದೇ ಥರ ಅದೇ ಇರಬೇಕು ಅಂತ. ಹಾಗಾಗಿ ಅದನ್ನು ಕ್ಲಾರಿಫೈ ಮಾಡೋದಕ್ಕೋಸ್ಕರ ನಾನು ಈ ವ್ಲಾಗ್ ಮಾಡೋಣ ಅಂದ್ಕೊಂಡೆ. ಹಾಗೆ ಈವ್ನಿಂಗಿಂದ ಒಂದು ರೆಸಿಪಿನೂ ಕೂಡ ಶೇರ್ ಮಾಡ್ದಂಗೆ ಆಗುತ್ತೆ. ತುಂಬ ದಿನ ಆಗಿತ್ತು ನಾನು ರೆಸಿಪಿನೇ ಶೇರ್ ಮಾಡಿರಲಿಲ್ಲ ನಮ್ಮ ಚಾನೆಲ್ನಲ್ಲಿ. ಅದರಲ್ಲೂ ನಾನ್ ವೆಜ್ ರೆಸಿಪಿ ಅಂತೂ ನಾನು ಮಾಡೇ ಇಲ್ಲ. ಸೊ ಎಲ್ಲರೂ ಕೇಳ್ತೀರಿ ಚಿಕನ್ ರೆಸಿಪಿಗಳನ್ನ ತೋರಿಸಿ ತೋರಿಸಿ ಅಂತ ಹೇಳ್ತೀರಾ, ತುಂಬ ಜನ ಇಷ್ಟಪಡೋರು ಇರ್ ಇದ್ದಾರೆ ಇದ್ದೀರಾ. ಹಾಗಾಗಿ ನಾನು ಸರಿ ರೆಸಿಪಿನೂ ತೋರಿಸ್ದಂಗೆ ಆಗುತ್ತೆ, ಹಾಗೆ ಇದೊಂದು ಸಣ್ಣ ಕ್ಲಾರಿಫೈ ಮಾಡ್ದಂಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಶುರು ಮಾಡಿದ್ದು. ಸೊ ಏನು ಎತ್ತ ವಿಷಯಗಳು ಎಲ್ಲ ಅತಿ ಶೀಘ್ರದಲ್ಲಿ ಹೇಳ್ತೀನಿ ಖಂಡಿತವಾಗ್ಲೂ. ಸೊ ಇದಾಗಿತ್ತು ಫ್ಯಾಮಿಲಿ. ಹಾಗೆ ಒಂದು ಪುಟ್ಟದಾಗಿದ್ದಂಥ ಒಂದು ವ್ಲಾಗು, ತುಂಬ ಕಡಿಮೆ ಡ್ಯೂರೇಷನ್ ವ್ಲಾಗು, ನಿಮಗೂ ಬೋರ್ ಆಗಬಾರ್ದು ಅಂತ ಚಕ ಚಕ ಅಂತ ನೋಡ್ಕೊಂಡು ಮುಗಿಸ್ಬಿಡ್ಬೋದು. ಮತ್ತು ಒಂದು ರೆಸಿಪಿನೂ ಅಷ್ಟೇ ನೀವು ಟ್ರೈ ಮಾಡಿ, ಖಂಡಿತವಾಗ್ಲೂ ಚೆನ್ನಾಗಿ ಬರುತ್ತೆ, ತುಂಬಾ ರುಚಿಯಾಗಿರುತ್ತೆ ಅಂತ ಅಂದ್ಕೊಳ್ಳಿ, ಚೆನ್ನಾಗಿರುತ್ತೆ ಅನ್ನೋದಕ್ಕಿಂತ. ಸೊ ಟ್ರೈ ಮಾಡಿ. ಹಾಗೆ ಯಾರೆಲ್ಲ ನೋಡ್ತಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ಹೀಗೆ ಸಪೋರ್ಟ್ ಮಾಡ್ತೀರಿ ನೀವೆಲ್ಲ. ಸಪೋರ್ಟ್ ಮಾಡಿ ನೀವು ಹೇಗೆ ಸಪೋರ್ಟ್ ಮಾಡ್ಬೋದು ಅಂದರೆ ವಿಡಿಯೋ ಇಷ್ಟ ಆಗಿರೋ ಒಂದು ಲೈಕ್ ಮಾಡಿ, ಮತ್ತು ಒಂದು ಸ್ಪ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಅವಾಗ ಗೊತ್ತಾಗುತ್ತೆ ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಆ್ಯಂಡ್ ನೀವೆಲ್ಲರೂ ಸಪೋರ್ಟ್ ಮಾಡೋ ರೀತಿ ನನಗೆ ಆ ಥರ ನನಗೆ ಆವಾಗ ಅದೊಂದು ಎನ್ಕರೇಜ್ಮೆಂಟ್ ಥರ ಸಿಗುತ್ತೆ. ಹಾಗೆ ನೀವೆಲ್ಲ ಮಾಡೋ ಕಮೆಂಟ್ ನನಗೆ ನಿಜವಾಗ್ಲೂ ಖಂಡಿತವಾಗ್ಲೂ ಯೂಟ್ಯೂಬ್ ವೀಡಿಯೋ ಮಾಡೋದಕ್ಕೆ ಒಂದು ಸ್ಟ್ರೆಂತ್ ಥರನೇ. ಓಕೆ, ಇಷ್ಟು ಜನ ನೋಡ್ತಾರೆ, ಇಷ್ಟು ಜನ ಅಟ್ಲೀಸ್ಟ್ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತೀನಿ, ನಾನು ವೀಡಿಯೋ ಮಾಡಲೇಬೇಕು ಅನ್ನೋದು ಒಂದು ಬರುತ್ತೆ. ಸೊ ಹಾಗಾಗಿ ಇದಿಷ್ಟೇ ಫ್ಯಾಮಿಲಿ. ಬೇರೆ ಏನಾದ್ರು ಡೌಟ್ಸ್ ಇದ್ದರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಇಲ್ಲ ಅಂದರೆ ರಿಪ್ಲೈ ಯಾಕೆ ಮಾಡಲ್ಲ ಅಂದರೆ ಅಲ್ಲಿ ಎಲ್ಲನೂ ಡೀಟೇಲಾಗಿ ಹೇಳೋಕ್ಕಾಗಲ್ಲ, ಹಾಗಾಗಿ ಸರಿ ವೀಡಿಯೋದಲ್ಲಿ ಹೇಳ್ಬಿಡ್ತೀನಿ. ಖಂಡಿತವಾಗ್ಲೂ ಒಟ್ಟು ರೆಸ್ಪಾನ್ಸ್ ಅಂತೂ ಮಾಡ್ತೀನಿ. ಸೊ ಏನಾದ್ರು ಡೌಟ್ಸ್ ಇದ್ದರೆ ನೀವು ಕಮೆಂಟಲ್ಲಿ ಕೇಳ್ಬೋದು. ಇದಿಷ್ಟೇ ಇವತ್ತಿನ ವ್ಲಾಗ್. ಕ್ವಿಕ್ಕಾಗಿ ವ್ಲಾಗ್ ಶುರು ಮಾಡಿ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಸೊ ಮತ್ತೆ ಒಂದ್ಸಲ ತಪ್ಪಿಸ್ ಬರ್ತೀನಿ. ಅಲ್ಲಿವರೆಗೂ once again thank you all.